Hi friends, welcome to unboxing Kannada. ಮನೆ ಕಟ್ಟೋದು ಅಂತ ಹೇಳುವಾಗ ಹಲವರಿಗೆ ಒಂದು ಅವರದಾದಂತಹ ಒಂದು ಕನಸಿರುತ್ತೆ. ಆದರೆ ಉಳಿದವರ ಮನೆಗಳನ್ನು ನೋಡುವಾಗ ನಮಗೆ ಅದಕ್ಕಿಂತನೂ ಅಂದವಾಗಿರುವಂತಹ, ಅದಕ್ಕಿಂತನೂ ಕಡಿಮೆ ಖರ್ಚಲ್ಲಿ ಕಟ್ಟಬೇಕು ಅಂತ ಹೇಳುವಂತಹ ಒಂದು ಯೋಚನೆ ಕೂಡ ಬರುತ್ತೆ. ಏನ್ ಮಾಡೋದು, ಎಲ್ರಿಗೂ ಅನ್ಕೊಂಡದನ್ನು ಸಾಧಿಸಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಮನೆ ಕಟ್ಟುವವರಿಗೊಂದು ಹೊಸ ಒಂದು ಸುದ್ದಿಯೊಂದಿಗೆ ನಾನು ಇವತ್ತು ಬಂದಿರುವಂಥದ್ದು. ಅಂದ್ರೆ ನಾವು ನಾರ್ಮಲ್ ಆಗಿ ಒಂದು ಮನೆಯ ಗೋಡೆ ಕಟ್ಟಬೇಕಂತ ಹೇಳಿದ್ರೆ ಕೆಂಪು ಕಲ್ಲನ್ನು ಯೂಸ್ ಮಾಡ್ತೀವಿ, ಇಲ್ಲಾಂದ್ರೆ ಸಿಮೆಂಟ್ ಬ್ರಿಕ್ಸ್ ಅನ್ನು ಯೂಸ್ ಮಾಡುವಂಥದ್ದು. ಅಂಥದ್ರಲ್ಲಿ mud block ಅಂದ್ರೆ ಈ ಮಣ್ಣಿನ, ಅಂದ್ರೆ ನೈಸರ್ಗಿಕವಾಗಿ ಸಿಗುವಂತಹ ಮಣ್ಣನ್ನೇ ಯೂಸ್ ಮಾಡಿಕೊಂಡು ಸ್ವಲ್ಪ ಸಿಮೆಂಟ್ ಮಿಕ್ಸ್ ಮಾಡಿಕೊಂಡು ಅದರಲ್ಲೇ ಒಂದು ಬ್ರಿಕ್ಸ್ ಅನ್ನು ರೆಡಿ ಮಾಡಿದ್ರೆ ಹೇಗಿರುತ್ತೆ, ಅದರ ಒಂದು ಪ್ರೊಸೆಸಿಂಗ್ ಹೇಗಿರುತ್ತೆ ಅಂದ್ರೆ ಈ ಒಂದು ಬ್ರಿಕ್ಸ್ ಅನ್ನ ರೆಡಿ ಮಾಡುವಂತಹ ಒಂದು ಫ್ಯಾಕ್ಟ್ರಿಗೆ ನಾನು ಬಂದಿರುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಹಳೆನೇರಂಕಿ ಗ್ರಾಮದ ಕಲ್ಲೇರಿ ಎಂಬಲ್ಲಿರುವಂತಹ ಒಂದು Saint George cement soil bricks ಅಂತ ಹೇಳುವಂತಹ ಒಂದು ಇಂಡಸ್ಟ್ರೀಸ್ಗೆ ನಾನು ಇವತ್ತು ಬಂದಿರುವಂತದ್ದು. ಈ ಒಂದು ಇಂಡಸ್ಟ್ರಿಯಲ್ಲಿ ಬೇರೆ ಬೇರೆ ಸೈಜಿನಲ್ಲಿ ಸಿಮೆಂಟ್ ಮಿಕ್ಸಿಂಗ್ ಇರುವಂತಹ ಒಂದು mud block ಅನ್ನ ರೆಡಿ ಮಾಡ್ತಾರೆ. ಈ ಒಂದು mud block ಅಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ, ಅದರ ಲಾಭಾಂಶ ಏನು ನಮ್ಗೆ, ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ನನ್ನ ಹಿಂದೆ ಈ ಒಂದು ದೊಡ್ಡ ಮಣ್ಣಿನ ರಾಶಿ ಕಾಣ್ತಾ ಇದೆ. ಈ ಮಣ್ಣು ಯಾವುದು ಅಂತ ಹೇಳಿದ್ರೆ ಕೆಂಪು ಕಲ್ಲು ಗಣಿಗಾರಿಕೆಯಿಂದ ಸಿಗುವಂತಹ ಒಂದು ಈ ಮಣ್ಣು, ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿರುವಂತಹ ಮಣ್ಣು. ನಮ್ಮ ಕರಾವಳಿ ಭಾಗದಲ್ಲಿ ಇದು ಹೆಚ್ಚಾಗಿ ಸಿಗುವಂಥದ್ದು. ಈಗ ಬೆಂಗಳೂರಲ್ಲಿ, ಮೈಸೂರಲ್ಲಿ, ಆ ಕಡೆ ನಾರ್ತ್ ಅಲ್ಲಿ ಎಲ್ಲ ಹೋಗೋದಿದ್ರೆ ನಮ್ಗೆ ಈ ರೀತಿಯ ಕೆಂಪು ಕಲ್ಲು ಸಿಗುವಂಥದ್ದು ತುಂಬಾ ಕಷ್ಟ. ಅದಕ್ಕಾಗಿ ಈ ಕಡೆಯಿಂದ ಅಂದ್ರೆ ಕರಾವಳಿ ಭಾಗದಿಂದ ಅಲ್ಲಿಗೆ ಕೆಂಪು ಕಲ್ಲನ್ನ ಆ, ತಗೊಂಡು ಹೋಗುವಂತಹ ಕೆಲಸ ನಡೀತಾ ಇದೆ ಮನೆ ಕಟ್ಟುವವರಿಗೆ, ದೊಡ್ಡ ದೊಡ್ಡ ಕಟ್ಟಡ ಕಟ್ಟುವವರಿಗೆ. ಅಂದ್ರೆ ಇದು ತುಂಬಾ ಸ್ಟ್ರಾಂಗ್ ಅಂತ ಹೇಳುವಂತ ವಿಚಾರದಲ್ಲಿ. ಇಲ್ಲಿ ಕೂಡ ಹಾಗೇನೆ ಈ ಒಂದು ಮಣ್ಣನ್ನ, ಇದಕ್ಕೆ ನಾರ್ಮಲ್ ಮಣ್ಣು ಕೂಡ ಹಾಕಿದ್ರೆ ಆಗತ್ತೆ, ಆದ್ರೆ ಈ ಒಂದು ಫ್ಯಾಕ್ಟರಿಯಲ್ಲಿ ತುಂಬಾ ಸ್ಟ್ರಾಂಗ್ ಆಗಿರುವಂತಹ ಈ ಒಂದು ಕೆಂಪು ಕಲ್ಲಿನ ಮಣ್ಣು ಏನಿದೆ, ಈ ಒಂದು ಮಣ್ಣನ್ನ ಇಲ್ಲಿ ಯೂಸ್ ಮಾಡುವಂಥದ್ದು. ಇದು ನೋಡಿ, ಈ ಮಣ್ಣು ಹುಡಿ ಹುಡಿಯಾಗಿ ಬರುವಂತಹ ಮಣ್ಣಿದು, ಅಂದ್ರೆ ಇದರಲ್ಲಿ ಕಲ್ಲು ಕೂಡ ಮಿಕ್ಸ್ ಆಗಿರುತ್ತೆ. ಈ ಒಂದು ಮಣ್ಣನ್ನ ಇಲ್ಲಿ ತಗೊಂಬಂದು ರಾಶಿ ಹಾಕಿ ಇದನ್ನ ಈ ಸೋಲಾರ್ ಟರ್ಪಲ್ ಏನಿದೆ, ಈ ಸೋಲಾರ್ ಟರ್ಪಲ್ ಅಲ್ಲಿ ಡ್ರೈ ಮಾಡ್ತಾರೆ. ಯಾಕಂದ್ರೆ ಆ ಒಂದು ಹೀಟಿಗೆ ಅದು ತುಂಬಾ ಡ್ರೈ ಆಗುತ್ತೆ, ಏನಾದ್ರೂ ನೀರಿನ ಅಂಶ ಇದ್ರೆ ಎಲ್ಲ ಡ್ರೈ ಆಗಿ ಹೋಗುತ್ತೆ. ಆ ನಂತರ ಇಲ್ಲಿಂದ ಇದನ್ನ ಸೆಟ್ ಮಾಡಿ ಇನ್ನೊಂದು ಮಿಷಿನ್ ಇದೆ ಇಲ್ಲಿ. ಈ ಒಂದು ಮಣ್ಣನ್ನು ತಗೊಂಡ್ ಬಂದು ಈ ಒಂದು ಮಿಷಿನ್ ಇದೆ, ಈ ಮಿಷಿನ್ಗೆ ಹಾಕ್ತಾರೆ. ಇದು ಲಾಸ್ಟಿಗೆ ಒಂದು ಪೌಡರ್ ಆಗಿ ಕೆಳಗಡೆ ಬರುವಂತದ್ದು ನೋಡಿ. ಇದು ಏನು ಪೌಡರ್ ಆಗಿರುತ್ತೆ ಅಂದ್ರೆ ಫುಲ್ ಕ್ಲೀನ್ ಆಗಿ ಪೌಡರ್ ಆಗಿ ಬರುವಂತದ್ದು. ಈಗ ನನ್ನ ಫ್ರಂಟ್ ಇರುವಂತಹ ಈ ಒಂದು ಈಗ ದೊಡ್ಡ ದೊಡ್ಡ ಕಲ್ಲು ಇತ್ತು, ಅದೆಲ್ಲ ಇವಾಗ ಫುಲ್ ಪೌಡರ್ ಆಗಿ ಕೆಳಗಡೆ ಬಂದಿದೆ. ಅಂದ್ರೆ ಸಣ್ಣ ಮಟ್ಟದಲ್ಲಿರುವಂತಹ ಇದು ಪೌಡರ್ ಇದು. ಇದು ನೋಡಿ, ಇದರಲ್ಲಿ ಕಲ್ಲು ಕೂಡ ಇದೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತಹ ಇದು ಮಣ್ಣು, ಇದು ಈ ಸೈಜ್ ಆಗಿ ಬರುವಂತದ್ದು. ಅಲ್ಲಿ ಪೌಡರ್ ಆಗಿ ಬಂದಿರುವಂತಹ ಮಣ್ಣು ಆನಂತರ ಈ ಒಂದು ಟ್ರೇಗೆ ಹಾಕ್ತಾರೆ. ಈ ಟ್ರೇ ಅಲ್ಲಿ ಇದನ್ನ ಮಿಕ್ಸ್ ಮಾಡಿ ಸೆಟ್ ಮಾಡುವಂಥದ್ದು. ಅಂದ್ರೆ ಅಲ್ಲಿ ಒಂದು ಗೇಟ್ ಇದೆ, ಆ ಗೇಟ್ ಅಲ್ಲಿ ಗೇಟ್ ಲಾಕ್ ಮಾಡಿ ಅದನ್ನ ಫುಲ್ ಈ ಮಣ್ಣನ್ನು ಮಿಕ್ಸ್ ಮಾಡಿ ಹಾಕಿಟ್ಟಿರ್ತಾರೆ. ಇದಕ್ಕೆ ಒಂದು ಅರ್ಧ ಗೋಣಿ ಸಿಮೆಂಟ್ ಕೂಡ ಯೂಸ್ ಮಾಡ್ತಾರೆ. ಸಿಮೆಂಟ್ ಯಾವ್ದು ಅಂತ ಹೇಳಿದ್ರೆ ಜೆ ಕೆ ಸೂಪರ್ನವರ ಎಕ್ಸ್ಟ್ರಾ ಸ್ಟ್ರಾಂಗ್ ಆಗಿರುವಂತಹ ಒಂದು ಸಿಮೆಂಟ್ ಅನ್ನು ಯೂಸ್ ಮಾಡುವಂಥದ್ದು. ಅದರಿಂದ ಗ್ರೇಡ್ ಅಲ್ಲಿ ಇರುವಂತಹ ಸಿಮೆಂಟ್ ಯೂಸ್ ಮಾಡ್ತಾರೆ. ಈ ಒಂದು ಅರ್ಧ ಗೋಣಿ ಸಿಮೆಂಟ್ ಜೊತೆಗೆ ಈ ಒಂದು ಟ್ರೇಯಲ್ಲಿ ಇರುವಂತಹ ಮಣ್ಣು, ಈ ಒಂದು ಮಣ್ಣನ್ನ ಇಷ್ಟು ಸೆಟ್ ಮಾಡಿದ್ಮೇಲೆ ಇದು ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಇದು ಮಿಕ್ಸ್ ಆಗುತ್ತೆ. ಈ ಒಂದು ಟ್ರೇ ಅಲ್ಲಿ ಸ್ಟೋರ್ ಆಗಿರುವಂತಹ ಮಣ್ಣು ಕೆಳಗಿನ ಈ ಒಂದು ಮಿಕ್ಸರಿಗೆ ಬರುತ್ತೆ. ಮಿಕ್ಸರ್ ಅಲ್ಲಿ ಅದು ಫುಲ್ ಮಿಕ್ಸ್ ಆಗಿ ಅಲ್ಲಿಂದ ಕೆಳಗಡೆ ಇರುವಂತಹ ಟ್ರೇಗೆ ಹೋಗುವಂಥದ್ದು. ಆ ಮಿಕ್ಸಿಂಗ್ ಬೇಕಾದ ನೀರು ಅಲ್ಲೇ ಆ ಒಂದು ಟ್ರೇಗೆ ಅವ್ರು ಈ ಮಿಕ್ಸರ್ಗೆನೆ ಅಲ್ಲಿ ಬಿಡ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಒಂದು ಶವರ್ ಟೈಪ್ ಅಲ್ಲಿ ಒಂದು ಪೈಪ್ ಲೈನ್ ಕೊಟ್ಟಿದ್ದಾರೆ. ಅಲ್ಲಿ ಮಿಕ್ಸ್ ಆಗಿರುವಂತಹ ಮಣ್ಣು ಈ ರೀತಿ ಬರುತ್ತೆ. ಈ ರೀತಿ ಅಂದ್ರೆ ಇದು ಸ್ವಲ್ಪ ನೀರಿನ ಅಂಶ ಮಿಕ್ಸ್ ಆಗಿರುವಂತಹ ಮಣ್ಣು ಐತೆ ಇದು. ಸಿಮೆಂಟ್ ಮತ್ತು ನೀರು ಎರಡು ಜೊತೆಗೆ ಸೇರಿ ಮಿಕ್ಸ್ ಆಗಿರುವಂತಹ ಮಣ್ಣು ಇದು. ಈ ಒಂದು ಮಣ್ಣನ್ನ ಇಲ್ಲಿ ಕೆಳಗಡೆ ಇರುವಂತಹ ಒಂದು ಏನು ಅವರ ಡೈ ಇದೆ, ಈ ಡೈಗೆ ಹಾಕ್ತಾರೆ. ಇದು ಡೈ ನೋಡಿ, ಸ್ಕ್ವೇರ್ ಆಗಿರುವಂತಹ ಡೈ ಇದು. ಈ ಡೈಗೆ ಹಾಕ್ತಾರೆ. ಇದನ್ನ ಮುನ್ನೂರೈವತ್ತು ಕೆಜಿ ಪ್ರೆಷರ್ ಅಲ್ಲಿ ಇದನ್ನ ಫೋರ್ಸ್ ಹಾಕ್ತಾರೆ. ಈ ಒಂದು ಹೈಡ್ರಾಲಿಕ್ ಯಂತ್ರದ ಮೂಲಕ ಅದಕ್ಕೆ ಫೋರ್ಸ್ ಹಾಕುವಂಥದ್ದು. ಅದು ಕೊನೆಗೆ ಯಾವ ರೀತಿ ಬರುತ್ತೆ ಅಂತ ನೋಡಿ, ಒಂದ್ ಎರಡು ನಿಮಿಷದಲ್ಲಿ ನಿಮ್ಗೆ ಅದರ ಅಂದ್ರೆ ಆದಷ್ಟು ಬೇಗ ಅದು ನಿಮ್ಗೆ ರೆಡಿಯಾಗಿ ಸಿಗುತ್ತೆ. ತುಂಬಾ ಟೈಮ್ ತಗೊಳ್ಳೋದಿಲ್ಲ. ಅಷ್ಟು ಪ್ರೆಷರ್ ಅಲ್ಲಿ ರೆಡಿ ಆಗೋ ಕಾರಣ ಸ್ವಲ್ಪ ಅದಕ್ಕೆ ಸಿಮೆಂಟ್ ಕೂಡ ಮಿಕ್ಸ್ ಮಾಡ್ತಾರೆ ಮೇಲ್ಗಡೆ. ನೋಡಿ, ಈಗ ಹೈಡ್ರಾಲಿಕ್ ಮಿಷಿನ್ ಅಲ್ಲಿ ಇದಕ್ಕೆ ಪ್ರೆಷರ್ ಕೊಡ್ತಾ ಇದ್ದಾರೆ. ಈ ಒಂದು ಹೈಡ್ರಾಲಿಕ್ ಪ್ರೆಷರ್ ಮೂಲಕ, ಅಂದ್ರೆ ಜಾಕ್ ಟೈಪ್ ಅಲ್ಲಿ ಬರುವಂತಹ ಒಂದು ಪ್ರೆಷರ್ ಇದು. ಇದರಲ್ಲಿ ಪ್ರೆಷರ್ ಕೊಟ್ಟರು. ಇವಾಗ ಪ್ರೆಷರ್ ಕೊಟ್ಟಾಗ ಯಾವ ರೀತಿ ಬರುತ್ತೆ ಅಂತ ಹೇಳೋದನ್ನ ನೀವೇ ನೇರವಾಗಿ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ನೋಡಿ, ಪ್ರೆಷರ್ ಕೊಡ್ತಾ ಇದ್ದಾರೆ. ಎರಡು ಮೂರು ಸಲ ಪ್ರೆಷರ್ ಕೊಟ್ಟಾಗ ಅದರ ಒಂದು ಸಿಸ್ಟಮ್ ಬದಲಾಗುತ್ತೆ ನೋಡಿ. ಇವಾಗ ಅದು ಇನ್ನು ಆಟೋಮೆಟಿಕ್ ಆಗಿ ಅದೇ ಮೇಲ್ಗಡೆ ಬರುವಂತದ್ದು ನೋಡಿ, ಈ ರೀತಿ ಬರುತ್ತೆ. ನೋಡಿ, ಈ ಮಣ್ಣನ್ನ ನೇರವಾಗಿ ತೆಗಿಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಗೆ ಕೈಯಲ್ಲೇ ನೇರವಾಗಿ ತೆಗಿಬಹುದು. ವೆಯ್ಟ್ ಇದೆ, ತುಂಬಾನೇ ವೆಯ್ಟ್ ಇದೆ, ಆದ್ರೆ ನೇರವಾಗಿ ಕೈಯಲ್ಲಿ ತೆಗಿಲಿಕ್ಕೆ ಸಾಧ್ಯ ಆಗುತ್ತೆ ಇದನ್ನ. ಈ ರೀತಿ ಆದಂತಹ ಕಲ್ಲನ್ನ ಕೊನೆಗೆ ಅವರು ತಗೊಂಡ್ ಬರುವಂತದ್ದು ಈ ರೀತಿ ಇಲ್ಲಿ ಸಾಲಾಗಿ ಕೆಳಗಡೆ ಇಟ್ಟಿದ್ದಾರೆ. ಇದಕ್ಕೆ ಇನ್ನು ನೀರು ಹಾಯಿಸ್ಲಿಕ್ಕಿದೆ. ಸುಮಾರು ಹದಿನೈದು ದಿನಗಳ ಕಾಲ ಈ ಒಂದು ಕಲ್ಲಿಗೆ, ಅಂದ್ರೆ ಏನು ಬ್ರಿಕ್ಸ್ ರೆಡಿಯಾಗಿದೆ, ಅಂದ್ರೆ ಸಿಮೆಂಟ್ ಮಿಶ್ರಿತ ಏನು ಮಣ್ಣಿನ ಒಂದು ಇಟ್ಟಿಗೆ ಏನಿದೆ ಇದು, ಅಂದ್ರೆ ನಾರ್ಮಲ್ ಆಗಿ ನಾವು ಗ್ರಾಮೀಣ ಭಾಷೆಯಲ್ಲಿ ಇಟ್ಟಿಗೆ ಅಂತಾನೆ ಕರಿತೀವಿ ಇದನ್ನ. ಆದ್ರೆ ಇದು mud block ಅಂತ, ಅಂದ್ರೆ ಮಣ್ಣಿನ ಇಟ್ಟಿಗೆ. ಈ ಒಂದು ಮಣ್ಣಿನ ಇಟ್ಟಿಗೆ ಕೊನೆಗೆ ರೆಡಿ ಆದಾಗ ಈ ರೀತಿ ಬರುತ್ತೆ. ಅಂದ್ರೆ ಯಾವುದೇ ಒಂದು ಎಡ್ಜ್ ಕೂಡ ನೋಡಿ ನಿಮ್ಗೆ ಅಷ್ಟೊಂದು ಪರ್ಫೆಕ್ಟ್ ಆಗಿರುತ್ತೆ ನೋಡಿ. ಏನು ಇವಾಗ ರೆಡಿ ಆಗಿರುವಂತಹ ಎಡ್ಜ್ ಇದು ಇಟ್ಟಿಗೆ, ಇದು ತುಂಬಾ ಟೈಮ್ ಏನಾಗಿಲ್ಲ. ಯಾವ ರೀತಿ ಇದೆ ನೋಡಿ, ನಿಮ್ಗೇನೆ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ ಇದನ್ನ.
ಇನ್ನು ಇದರ ಗುಣಮಟ್ಟ ಹೇಗಿದೆ ಅಂತ ಹೇಳೋದಿದ್ರೆ, ಇವಾಗ ಒಂದು ಹದಿನೈದು ದಿನಗಳ ಕಾಲ ಇದೊಂದು ಕ್ಯೂರಿಂಗ್ ಆದ್ಮೇಲೆ, ಅಂದ್ರೆ ನೀರು ಹಾಕಿ ಕ್ಯೂರಿಂಗ್ ಆದ್ಮೇಲೆ ಈ ಒಂದು ಇಟ್ಟಿಗೆನ ಹೇಗೆ ಯೂಸ್ ಮಾಡ್ಬೋದು, ಬನ್ನಿ ಅದನ್ನು ಕೂಡ ನಾವು ಟೆಸ್ಟ್ ಮಾಡೋಣ. ಇನ್ನು ಈ ಒಂದು ಇಟ್ಟಿಗೆ ಅಂದ್ರೆ ಮಡ್ ಬ್ಲಾಕಿನ ಬಗ್ಗೆ ಏನಾದರೂ ಕ್ವಾಲಿಟಿಯ ಬಗ್ಗೆ ಡೌಟ್ ಇದ್ರೆ ಯಾವ ರೀತಿ ಇರುತ್ತೆ, ಯಾಕಂದ್ರೆ ಕೆಲವರಿಗೆ ಸಂಶಯ ಇದ್ದೇ ಇರುತ್ತೆ ಕ್ವಾಲಿಟಿ ಎಷ್ಟು ಗಟ್ಟಿ ಇರ್ಬೋದು ಇದು ಅಂತ ಹೇಳೋದು. ಮುನ್ನೂರೈವತ್ತು ಕೆ ಜಿ ಪ್ರೆಷರ್ ಹಾಕಿ ಹಾಕಿರುವಂತಹ ಒಂದು ತಯಾರಾಗಿರುವಂತಹ ಒಂದು mud block ಇದು. ಇದನ್ನು ಕೆಳಗಡೆ ಹಾಕಿದ್ರೆ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರೆ ನೋಡಿ, ಇದು ಕೆಳಗಡೆ ಹಾಕಿದ್ದೀನಿ ಇವಾಗ, ಏನು ಕಟ್ಟಾಗಿಲ್ಲ ನೋಡಿ ಯಾವ ರೀತಿ ಇದೆ ಅಂತ ಹೇಳೋದನ್ನ ನಿಮ್ಗೇನೆ ನೇರವಾಗಿ ನೋಡ್ಬೋದು. ನೋಡಿ ಏನೂ ಆಗಿಲ್ಲ. ಅಂದ್ರೆ ಇಷ್ಟೆತ್ತರದಿಂದ ಕೆಳಗಡೆ ಹಾಕಿರುವಂಥದ್ದು ಇದು ಎರಡು ಟೈಪಲ್ಲಿ ಕೂಡ ಹಾಕಿದೆ. ನಾರ್ಮಲ್ ಆಗಿ ಕಟ್ಟಾಗಲೇಬೇಕು ಏನಾದರೂ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡಿದರೆ. ಬಟ್ ಇದು ಕ್ಯೂರಿಂಗ್ ಆಗಿರುವಂತಹ ಒಂದು ಇಟ್ಟಿಗೆ ಇದು. ಈ ಒಂದು ಮಡ್ ಬ್ಲಾಕಿನ ಮೇಲೆ ಲಾರಿನ ಕೂಡ ಹತ್ತಿಸ್ಬೋದು, ಲೋಡ್ ಗಾಡಿನ ಕೂಡ ಹತ್ತಿಸ್ತಾರೆ. ಆದರೆ ಇವತ್ತು ಬಂದಿರುವಂಥ ಗಾಡಿ ಇಲ್ಲ, ಇಲ್ಲಾಂದ್ರೆ ನಾನು ಅದನ್ನು ಕೂಡ ತೋರಿಸ್ತಿದ್ದೆ ನಿಮಗೆ ಈ ವಿಡಿಯೋದಲ್ಲಿ. ಅಂದ್ರೆ ಅಷ್ಟೊಂದು ಸ್ಟ್ರಾಂಗ್ ಆಗಿರುವಂತಹ ಒಂದು mud block ಐತೆ ಇದು. ನಾವು ಅನ್ಕೊಂಡಷ್ಟು ಕಡಿಮೆ ಅದು ಏನೂ ಅಲ್ಲ, ಕ್ವಾಲಿಟಿ ಅಷ್ಟೇ ಪರ್ಫೆಕ್ಟ್ ಆಗಿ ಕೊಟ್ಟಿದ್ದಾರೆ. ಇದರ ಮಾಲಕರು ಹೇಳುವಂತೆ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡೋದಿಲ್ಲ ಅಂತೆ. ನಿಮಗೆ ಒಂದು ರೂಪಾಯಿ ಕಡಿಮೆ ಆದರೂ ಪರವಾಗಿಲ್ಲ, ಲಾಭ ಅಂಶದಲ್ಲಿ ಕಡಿಮೆ ಆದರೂ ಪರವಾಗಿಲ್ಲ, ಆದರೆ ಕ್ವಾಲಿಟಿಯಲ್ಲಂತೂ ಕಾಂಪ್ರಮೈಸ್ ಇಲ್ಲ ಅಂತ ಹೇಳಿದ್ರು. ನೀವೇನಾದ್ರು ಇನ್ಯಾಕೆ ನೀವು ತಡ ಮಾಡ್ತೀರಿ? ನಾರ್ಮಲ್ ಆಗಿ ನಿಮ್ಗೆ ಏನಾದರೂ ಮನೆ ಕಟ್ಟುವಂತಹ ಯೋಚನೆ ಇದ್ರೆ ನೇರವಾಗಿ ಇವರ ಈ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕಾಂಟ್ಯಾಕ್ಟ್ ಆಗ್ಬೋದು. ನಿಮಗೂ ನಿಮ್ಮ ಊರಿಗೆ ಬೇಕಾದಂತಹ ಒಂದು ಮಡ್ ಬ್ಲಾಕನ್ನು ನಿಮಗೆ ಇವರಿಂದನೇ ತರಿಸ್ಕೊಳ್ಬೋದು ಅಂತ ಹೇಳ್ತಾ, ಈ ಒಂದು mud block ನಿಮಗೆ ಆರು ಎಂಟು ಹನ್ನೆರಡು ಸೈಜಲ್ಲಿ ಬರುತ್ತೆ, ಎಂಟು ಎಂಟು ಹನ್ನೆರಡು ಸೈಜಲ್ಲಿ ಬರುತ್ತೆ. ಇದಕ್ಕೆ ಸುಮಾರು ಮೂವತ್ತ ಏಳು ರೂಪಾಯಿ ಒಂದು ಮಡ್ ಬ್ಲಾಕಿಗೆ ನಿಮಗೆ ಪ್ರೈಸ್ ಬೀಳುತ್ತೆ. ನಿಮಗೆ plus G S T facility ಕೂಡ ಇದೆ ಇಲ್ಲಿ. ಆದರೆ ನಿಮಗೆ ಮೂವತ್ತೇಳು ರೂಪಾಯಿಯಲ್ಲಿ ನಿಮಗೆ ಒಳ್ಳೆ ಕ್ವಾಲಿಟಿಯಲ್ಲಿರುವಂತಹ mud block ಸಿಗುತ್ತೆ ಅಂತ ಹೇಳಿದರೆ ನಿಮಗೆ ಈ ಒಂದು ಕೆಂಪು ಕಲ್ಲನ್ನು ಆಯ್ಕೆ ಮಾಡುವಂತಹ ಅವಶ್ಯಕತೆನೇ ಬರೋದಿಲ್ಲ ಅಂತ ನನ್ನ ಭಾವನೆ. ನಿಮ್ಮ ಏನಾದರೂ ಅಭಿಪ್ರಾಯಗಳಿದ್ರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಯಾಕಂದರೆ ನೀವೇನಾದರೂ ಈ ರೀತಿಯ ಒಂದು ಮಡ್ ಬ್ಲಾಕನ್ನು ಯೂಸ್ ಮಾಡ್ತಾ ಇದ್ರೆ ಅದರ ಏನಾದರೂ ನಿಮಗೆ ಅದರಲ್ಲಿ ಬೆನಿಫಿಟ್ ಅಂತ ಹೇ ಅನಿಸಿದ್ಯಾ, ಎಲ್ಲ ವಿಚಾರಗಳನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನಾನು ಇದರಲ್ಲಿ ಇನ್ನೊಂದು ನೋಡಿರುವಂಥದ್ದು, ನಿಮಗೆ ಯಾವುದೇ ಒಂದು ಎಡ್ಜಲ್ಲಿ, ಯಾಕಂದರೆ ಒಂದು ಮೇಸ್ತ್ರಿ ಕೆಲಸಗಾರರು ಏನಿದ್ದಾರೆ ಅವರಿಗೆ ಕೂಡ ಅಷ್ಟೇ ಈ ಒಂದು ಇದನ್ನು ಕಟ್ಟಲಿಕ್ಕೆ ತುಂಬ ಅಂದರೆ ತುಂಬ ಈಸಿ. ಇವಾಗ ಕಲ್ಲು, ಕೆಂಪು ಕಲ್ಲು ಏನು ಬರುತ್ತೆ, ಸಿಮೆಂಟ್ ಬ್ಲಾಕ್ಸ್ ಏನು ಬರುತ್ತೆ, ಆ ಸಿಮೆಂಟ್ ಬ್ಲಾಕ್ಗಿಂತನೂ ತುಂಬ ಈಸಿಯಾಗಿ ಬರುತ್ತೆ. ಯಾಕಂದರೆ ಇದೊಂದು ಫಿನಿಶಿಂಗ್ ಅಂತ ಹೇಳುವಂಥದ್ದು ಅಷ್ಟೇ ಪರ್ಫೆಕ್ಟ್ ಆಗಿ ಬರುವಂಥದ್ದು. ಈ ಎಡ್ಜ್ ಏನಿದೆ ಈ ಎಡ್ಜಲ್ಲಿ ಅಷ್ಟೇ ಪರ್ಫೆಕ್ಟ್ ಆಗಿ ಬರುತ್ತೆ. ಆದ ಕಾರಣ ನಿಮಗೆ ನೀಟಾಗಿ ಅದನ್ನು ಜೋಡಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ ಒಂದು. ಎರಡನೇದು ಇದರಲ್ಲಿ ಇರುವಂತಹ ಲಾಭಾಂಶ ಅಂತ ಹೇಳಿದ್ರೆ ನಿಮಗೆ ಇದು ಪ್ಲಾಸ್ಟರಿಂಗ್ ಮಾಡುವಂಥ ಅವಶ್ಯಕತೆ ಏನು ಬರೋದಿಲ್ಲ. ನಿಮ್ಗೆ ಏನಾದರೂ ಪುಟ್ಟಿ ಹಾಕುವಂಥ ಅವಶ್ಯಕತೆ ಇದ್ರೆ ನೇರವಾಗಿ ಇದಕ್ಕೆ ಪುಟ್ಟಿಯನ್ನ ಹೊಡಿಲಿಕ್ಕೆ ಸಾಧ್ಯ ಆಗುತ್ತೆ. ಅಂದ್ರೆ ಪುಟ್ಟಿಯನ್ನ ಇದಕ್ಕೆ ಅಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಆ, ಒಳಗಿನ ಸೈಡಿಂದ. ಹೊರಗಿನಿಂದ ಇದನ್ನ ಈಗನೇ ಬಿಡ್ಬೋದು, ಪ್ಲಾಸ್ಟರಿಂಗ್ ಮಾಡುವಂಥ ಅವಶ್ಯಕತೆನೇ ಬರೋದಿಲ್ಲ. ಮೂರನೇದು ಇದರಲ್ಲಿ ಲಾಭಾಂಶ ಅಂತ ಹೇಳಿದ್ರೆ ನಿಮಗೆ ನ್ಯಾಚುರಲ್ ಆಗಿರುವಂತಹ ಮಣ್ಣಿಂದನೇ ನಾವು ಇದನ್ನು ಯೂಸ್ ಮಾಡಿರುವಂಥದ್ದು. ಅಂದ್ರೆ ಈ ಒಂದು ಫ್ಯಾಕ್ಟರಿಯಲ್ಲಿ ಸಿಮೆಂಟ್ ಸ್ವಲ್ಪ ಅಂಶ ಸಿಮೆಂಟ್ ಹಾಕಿ ಉಳಿದ ಅಂಶ ಹೆಚ್ಚಿನ ಅಂಶ ಇರುವಂಥದ್ದು ಇದರಲ್ಲಿ ಮಣ್ಣು ಆಗಿರುತ್ತೆ. ಈ ಒಂದು ಮಣ್ಣಲ್ಲಿ ನಿಮಗೆ ಅದು ಆ, ಅಷ್ಟು ನ್ಯಾಚುರಲ್ ಆಗಿರುವಂತಹ ಒಂದು ಆ, ಕೂಲ್ ಕೂಲ್ ಆಗಿ ಅಂದ್ರೆ ತಂಪಾದ ವಾತಾವರಣವನ್ನು ಇದು ಸೃಷ್ಟಿಸಿಕೊಡುತ್ತೆ. ಇನ್ನು ಅದಕ್ಕಿಂತನೂ ಹೆಚ್ಚಾಗಿ ಇದರಲ್ಲಿ ಯಾವುದೇ ಏರ್ ಹೋಲ್ ಗ್ಯಾಪ್ ಇರೋದಿಲ್ಲ. ಯಾಕಂದ್ರೆ ಕೆಲವೊಂದು ಈಗ ನಾವು ಕೆಂಪು ಕಲ್ಲನ್ನು ಯೂಸ್ ಮಾಡೋದಿದ್ರೆ ಕೆಲವೊಂದು ಸ್ಪೇಸ್ ಅಲ್ಲಿ ಅದರಲ್ಲಿ ಗ್ಯಾಪ್ ಬರುವಂಥದ್ದು, ಸಿಮೆಂಟ್ ಅಲ್ಲಿ ಗ್ಯಾಪ್ ಬರುವಂಥದ್ದು. ಇದು ಸಿಮೆಂಟ್ ಬ್ರಿಕ್ಸ್ ನ ರೀತಿ ಅಲ್ಲ. ಇದನ್ನ ಜಸ್ಟ್ ಅಲ್ಲೇ ಪ್ರೆಷರ್ ಹಾಕಿ ಮುನ್ನೂರೈವತ್ತು ಕೆಜಿ ಪ್ರೆಷರ್ ಹಾಕಿ ಈ ಒಂದು mud block ಅನ್ನ ರೆಡಿ ಮಾಡಿರುವಂತದ್ದು. ಆದ ಕಾರಣ ಇದರಲ್ಲಿ ನಿಮ್ಗೆ ಯಾವುದೇ ರೀತಿಯ ಗ್ಯಾಪ್ ಅಂತ ಬರೋದೇ ಇಲ್ಲ. ಇದೆಲ್ಲ ನೋಡ್ಬೇಕಾದ್ರೆ ನಮ್ಗೆ ಇದರಲ್ಲಿ ಕನಿಷ್ಠ ಒಂದು ನಲವತ್ತು ಪರ್ಸೆಂಟ್ ರಷ್ಟು ನಿಮ್ಗೆ ಇದರಲ್ಲಿ ಲಾಭಾಂಶ ಸಿಗುತ್ತೆ. ಒಂದು ಮನೆ ಕಟ್ಟುವಾಗ, ಒಂದು ಮನೆಯ ಗೋಡೆ ಕಟ್ಟಬೇಕಂದ್ರೆ ನಿಮ್ಗೆ ಒಂದು ಹತ್ತು ಲಕ್ಷದ ಮನೆ ಕಟ್ಟುವಾಗ ನಿಮ್ಗೆ ಕಡಿಮೆ ಅಂದ್ರೂ ಒಂದು ಒಂದು ಒಂದೂವರೆ ಲಕ್ಷ ರೂಪಾಯಿ ಅದರಲ್ಲಿ ಲಾಭಾಂಶ ಉಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಹೆಚ್ಚು ಉಳಿಸಬಹುದು, ಪ್ಲಾಸ್ಟರಿಂಗ್ ಮಾಡದೆ ನೇರವಾಗಿ ಪುಟ್ಟಿ ಅಪ್ಲೈ ಮಾಡೋದೇ ಮತ್ತು ಉಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಕಡಿಮೆ ಅಂದ್ರು ನಿಮ್ಗೆ ಆ ಒಂದು ಗೋಡೆಯ ಇದರಲ್ಲಿ ನಿಮ್ಗೆ ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಗೋಡೆಯ ಒಂದು ಖರ್ಚಲ್ಲಿ ನಿಮ್ಗೆ ಅಷ್ಟು ಉಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ನೀವೇನಾದ್ರೂ ಈ ಒಂದು ಬ್ರಿಕ್ಸ್ ಬೇಕಂತ ಅನ್ಕೊಂಡಿದ್ರೆ ನಾನು ಇವರ ಕಾಂಟ್ಯಾಕ್ಟ್ ನಂಬರನ್ನ ಇದರಲ್ಲಿ ಕೊಟ್ಟಿರ್ತೀನಿ, ಮೆನ್ಷನ್ ಮಾಡಿಟ್ಟಿರ್ತೀನಿ, ನಿಮಗೆ ನೇರವಾಗಿ ಸಂಪರ್ಕ ಮಾಡ್ಬೋದು. ಅದೇ ರೀತಿ ನಿಮಗೆ ಇದು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಗೂ ಕೂಡ ಸಪ್ಲೈ ಕೂಡ ಮಾಡ್ತಾರೆ. ನಿಮ್ಗೆ ಏನಾದರೂ ಡಿಸ್ಟ್ರಿಬ್ಯೂಷನ್ ಬೇಕಂತ ಅನ್ಕೊಂಡಿದ್ರು ಕೂಡ ಇವರ ಈ ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಆಗ್ಬೋದು. ನಿಮಗೆ ರೀಸನಬಲ್ ಪ್ರೈಸಲ್ಲಿ ಇವರು ರೆಡಿ ಮಾಡಿ ಕೊಡ್ತಾರೆ ನಿಮಗೆ. ಇಲ್ಲಿ ಇವರ ಓನ್ ಸೈಟಲ್ಲೇ ಇದು ರೆಡಿ ಆಗೋ ಕಾರಣ ಇಲ್ಲಿ ರಾತ್ರಿ ಹಗಲು ಅಂತ ಹೇಳುವಂತಹ ವಿಚಾರದಲ್ಲಿ ನಿಮಗೆ ಕೆಲಸ ಮಾಡಿ ಕೊಡ್ತಾರೆ. ನಿಮ್ಗೆ ಎಷ್ಟು ಆರ್ಡರ್ ಇದ್ರೂ ಕೂಡ ಇವರು ಇದನ್ನ ಪ್ರೊವೈಡ್ ಮಾಡಲಿಕ್ಕೆ ರೆಡಿ ಇದ್ದಾರೆ. ನೀವು ಈ ರೀತಿಯ ಏನಾದರೂ ಮಣ್ಣಿನ ಮನೆಯನ್ನು ಯೂಸ್ ಮಾಡ್ತಾ ಇದ್ರೆ, ಮಣ್ಣಿನ ಗೋಡೆಯನ್ನು ಯೂಸ್ ಮಾಡಿದ್ರೆ ಹೇಗಿದೆ ತಂಪಾದ ವಾತಾವರಣದಲ್ಲಿ ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಬೆನಿಫಿಟ್ ಅಂತ ಅನಿಸಿದ್ಯಾ? ನಿಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ತಿಳಿಸಿ ಅಂತ ಹೇಳ್ತಾ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.